ಎಲ್ರಿಗೂ ನಮಸ್ಕಾರ. ಎಂದಿನಂತೆ ನಾನು ನೇರವಾಗಿ ವಿಷಯಕ್ಕೆ ಬಂದುಬಿಡ್ತೀನಿ. ಹೊಸದಾಗಿ ರೇಷನ್ ಕಾರ್ಡು ಅರ್ಜಿ ಯಾವಾಗ ಪ್ರಾರಂಭವಾಗುತ್ತದೆ ಅಂತ ಜಾತಕ ಪಕ್ಷಿಯಂತೆ ಕಾದು ಕುಳಿತವರಿಗೆ ಈಗ ಸರ್ಕಾರ ಒಂದು ಶುಭ ಸಂದೇಶ ನೀಡಿದೆ. ಈ ಮುಂಚೆ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಕರೆದಿಲ್ಲ ಅಂತೇನಿಲ್ಲ, ಕರೀತಿದ್ರು. ಆದರೆ ಅದು ಯಾವುದೋ ಒಂದಿನ 4 ಗಂಟೆ ಬರ್ಬರ್ತಾ 2 ಗಂಟೆ, ಇನ್ನೂ ಬರ್ಬರ್ತಾ 1 ಗಂಟೆ, ಅದು ಯಾವಾಗಲೂ ಬೇಕಾಬಿಟ್ಟಿ ಅಡ್ವಾನ್ಸಾಗಿ ಗೊತ್ತಾಗ್ತಿರಲಿಲ್ಲ. ಅದು ಜನರಿಗೆ ಗೊತ್ತಾಗುವಷ್ಟೊತ್ತಿಗೆ ಟೈಮೇ ಮುಗಿದು ಹೋಗಿರ್ತಿತ್ತು. ಹೀಗಾಗಿ ಜನರು ರೇಷನ್ ಕಾರ್ಡ್ ಇಳಿಸ್ಕೊಳ್ಬೇಕಂದ್ರೆ ಅವರಿಗೆ ಬಹಳ ಕಷ್ಟ ಆಗ್ತಿತ್ತು. ಆದರೆ ಈಗ ಹಾಗಿಲ್ಲ. ಸರ್ಕಾರ ಅದಕ್ಕೆಲ್ಲ ಈಗ ತೆರೆ ಎಳೆದಿದೆ. ಈ ರೇಷನ್ ಕಾರ್ಡ್ ಇಳಿಸ್ಕೊಳ್ಬೇಕಂದ್ರೆ ಇದಕ್ಕೆ ಹಲವು ಕಂಡೀಷನ್ಗಳಿವೆ. ಈ ರೇಷನ್ ಕಾರ್ಡ್ಗಳಲ್ಲಿ 3 ಬಗೆಯ ರೇಷನ್ ಕಾರ್ಡ್ಗಳಿವೆ. ಅದರಲ್ಲಿ APL, BPL ಮತ್ತು AAY. APL ಅಂದರೆ ಅಪ್ಪರ್ ಪವರ್ಟಿ ಲೈನು, BPL ಅಂದರೆ ಬಿಲೋ ಪವರ್ಟಿ ಲೈನು ಮತ್ತು AAY ಅಂದರೆ ಅಂತ್ಯೋದಯ ಅನ್ನಪೂರ್ಣ ಯೋಜನೆ ಅಂತ. ಇದರಲ್ಲಿ BPL ration card ಇಳಿಸ್ಕೊಳ್ಬೇಕಂದರೆ ಇದಕ್ಕೆ ಭಾಳಷ್ಟು ಕಂಡೀಷನ್ಗಳಿವೆ. ಮತ್ತು APL ration card ಇಳಿಸ್ಕೊಳ್ಬೇಕಂದ್ರೆ ಇದಕ್ಕೆ ಯಾವುದೇ ಕಂಡೀಷನ್ಗಳೇನಿಲ್ಲ. ಆದರೆ ಒಂದೇ ಒಂದು ಕಂಡೀಷನು, ಯಾರು ರೇಷನ್ ಕಾರ್ಡ್ ಇಳಿಸ್ಕೊಳ್ಬೇಕಂತಾರಲ್ಲ ಅವ್ರದ್ದೊಂದು ಆಧಾರ್ ಕಾರ್ಡ್ ಇರಬೇಕು ಮತ್ತು ಆಧಾರ್ ಕಾರ್ಡ್ ಮೇಲಿನ ಮೊಬೈಲ್ ಇರಬೇಕು. ಆದರೆ BPL ration card ಇಳಿಸ್ಕೊಳ್ಬೇಕಂದ್ರೆ ಅದಕ್ಕೆ 10 ಹಲವು ಕಂಡೀಷನ್ಗಳಿವೆ. ಅದರಲ್ಲಿ ಮುಖ್ಯವಾಗಿ ನಿಮ್ಮದು ಕಾಸ್ಟ್ ಇನ್ಕಮ್ ಇರಬೇಕು. ಆ ಇನ್ಕಮು 1,20,000ಕ್ಕಿಂತ ಕಡಿಮೆ ಇರಬೇಕು ವಾರ್ಷಿಕ ಆದಾಯ. ಇನ್ನು ಅದಕ್ಕೆ ಹಲವು ಕಂಡೀಷನ್ಗಳು ಏನಂದರೆ, ನೀವು ಸರ್ಕಾರಿ ನೌಕರರಾಗಿರಬಾರ್ದು, ಸರ್ಕಾರ ಅಥವಾ ಸರ್ಕಾರದಿಂದ ಅನುದಾನ ಪಡೆಯುತ್ತಿರುವ ಸಂಸ್ಥೆಗಳು ಅಥವಾ ಸರ್ಕಾರಿ ಪ್ರಾಯೋಜಿತ ಸರ್ಕಾರಿ ಸ್ವಾಮ್ಯದ ಸಂಸ್ಥೆಗಳು, ಮಂಡಳಿಗಳು, ನಿಗಮಗಳು, ಸ್ವಾಯತ್ತ ಸಂಸ್ಥೆಗಳು ಇತ್ಯಾದಿ ಒಳಗೊಂಡಂತೆ ಆದಾಯ ತೆರಿಗೆ, ಸೇವಾ ತೆರಿಗೆ, ವ್ಯಾಟ್ ತೆರಿಗೆ ಪಾವತಿಸುತ್ತಿರಬಾರದು. ಗ್ರಾಮೀಣ ಪ್ರದೇಶದಲ್ಲಿ 3 ಹೆಕ್ಟೇರ್ ಒಣಭೂಮಿ ಅಥವಾ ತತ್ಸಮಾನ ನೀರಾವರಿ ಭೂಮಿ ಹೊಂದಿರುವ ಕುಟುಂಬಗಳು ಅಥವಾ ಗ್ರಾಮೀಣ ಪ್ರದೇಶವನ್ನು ಹೊರತುಪಡಿಸಿ ನಗರ ಪ್ರದೇಶಗಳಲ್ಲಿ 1000 ಚದರ ಅಡಿಗಿಂತ ಹೆಚ್ಚಿನ ವಿಸ್ತೀರ್ಣದ ಪಕ್ಕಾ ಮನೆಯನ್ನು ಸ್ವಂತವಾಗಿ ಹೊಂದಿರಬಾರದು. ಜೀವನೋಪಾಯಕ್ಕಾಗಿ ಸ್ವತಃ ಓಡಿಸುವ ಒಂದು ವಾಣಿಜ್ಯ ವಾಹನವನ್ನು ಅಂದರೆ ಟ್ರ್ಯಾಕ್ಟರ್, ಮ್ಯಾಕ್ಸಿ ಕ್ಯಾಬ್, ಟ್ಯಾಕ್ಸಿ ಇತ್ಯಾದಿಗಳನ್ನು ಹೊಂದಿದ ಕುಟುಂಬದವರಾಗಿರಬೇಕು. ಅದಕ್ಕೆ ಬಿಟ್ಟು ನಿಮ್ಮಲ್ಲಿ ಒಂದಕ್ಕಿಂತ ಹೆಚ್ಚಿನ ವಾಣಿಜ್ಯ ವಾಹನಗಳಿದ್ದರೆ ಅದಕ್ಕೆ ನೀವು ಅರ್ಹರಾಗಿರುವುದಿಲ್ಲ.
ಈ ಎಲ್ಲ ಮಾನದಂಡಗಳಿಗೆ ನಿಮ್ಮ ಕಡೆ ಇದ್ದರೆ ನೀವು BPL ration card ಇಳಿಸ್ಕೊಳ್ಬೋದು. ಇನ್ನು AAY ಅಂದರೆ ಅಂತ್ಯೋದಯ ಅನ್ನಪೂರ್ಣ ಯೋಜನೆ, ಈ ಕಾರ್ಡ್ ಇಳಿಸ್ಕೊಳ್ಳೋದೇನಿಲ್ಲ. ಯಾರ ಹತ್ರ BPL card ಇರುತ್ತಲ್ಲ, ಯಾವ ಕಾರ್ಡ್ನಲ್ಲಿ 5 ಜನರಿಗಿಂತ ಹೆಚ್ಚಿಗಿರ್ತಾರಲ್ಲ, ಅದಕ್ಕೆ ಸರ್ಕಾರವೇ ಅಂತ್ಯೋದಯ ಅನ್ನಪೂರ್ಣ ಯೋಜನೆ ಕಾರ್ಡಾಗಿ ಪರಿವರ್ತಿಸುತ್ತದೆ. ಇನ್ನು ಈ ಕಾರ್ಡ್ಗಳು ಯಾವಾಗಲಿಂದ start ಆಗ್ಯಾವಂತ ನಾವಂತೂ ಹೇಳಿದೆವು. ಬಟ್ ಯಾವಾಗಲಿಂದ start ಆಗ್ತವ? ಇದು ಈಗಾಗಲೇ ಅಂದರೆ ಇದೇ ತಿಂಗಳ 4ನೇ ತಾರೀಕಿನಿಂದ ಮುಂಜಾನೆ 10 ಗಂಟೆಯಿಂದ ಸಾಯಂಕಾಲ 5 ಗಂಟೆವರೆಗೆ ಅಪ್ಲಿಕೇಶನ್ ಚಾಲು ಇದೆ. ಮತ್ತು ಇದರಲ್ಲಿ ಕೂಡ ಈ ರೇಷನ್ ಕಾರ್ಡ್ ಇಳಿಸ್ಕೊಳ್ಬೇಕಂದ್ರೆ ಇದರಲ್ಲಿ ಕೂಡ 3 ಬಗೆಯ ರೇಷನ್ ಕಾರ್ಡ್ಗಳಿವೆ. ಅಂದರೆ BPL, APL, AY ಅಂತಲ್ಲ, ಇದರಲ್ಲಿ ಮತ್ತೆ ಜನರಲ್ ಆಗಿ ಮತ್ತು eshrama ಕಾರ್ಡು ಮತ್ತು PVTG ಅಂತ. ಅಂದರೆ ಜನರಲ್ ಅಂದರೆ ಅದಕ್ಕೆ ಸಾಮಾನ್ಯವಾಗಿ ಎಲ್ಲರೂ, ಮತ್ತು eshrama ಕಾರ್ಡ್ ಅಂದರೆ ಯಾರ ಹತ್ರ eshrama ಕಾರ್ಡ್ ಇದ್ದು ಅದು ಆ eshrama ಕಾರ್ಡು ಅಪ್ರೂವಲ್ ಆಗಿರಬೇಕು, ಮತ್ತು ಅಥವಾ PVTG ಲಿಸ್ಟ್ನಲ್ಲಿ ಯಾರೆಲ್ಲ ಹೆಸರಿದಿಲ್ಲ ಅವರು ಕೂಡ ಇಳಿಸ್ಕೋಬೋದು. ಅಂದರೆ ಅಕ್ಟೋಬರ್ 4ನೇ ತಾರೀಕಿಂದ ಮುಂಜಾನೆ 10 ಗಂಟೆಯಿಂದ ಸಾಯಂಕಾಲ 5 ಗಂಟೆವರೆಗೆ ಇದನ್ನು ಇಳಿಸ್ಕೊಳ್ಳಿಕ್ಕೆ ಸರ್ಕಾರ ಈಗ ವೆಬ್ಸೈಟ್ನಲ್ಲಿ ಅಪ್ಲಿಕೇಶನ್ ಚಾಲೂ ಮಾಡಿದೆ. ಮತ್ತು ಈ 3 ನಮೂನೆದೇನೋ ಅಪ್ಲಿಕೇಶನ್ ಹೇಳಿದ್ದೀನಲ್ಲ ನಾನು ರೇಷನ್ ಕಾರ್ಡ್ದು, ಅಂದರೆ eshrama ರೇಷನ್ ಕಾರ್ಡ್ ಇರ್ಬೋದು, PVTG ಲಿಸ್ಟ್ನಲ್ಲಿ ಇರ್ತಕ್ಕಂಥ ರೇಷನ್ ಕಾರ್ಡ್ ಇರ್ಬೋದು, ಅಥವಾ ಸಾಮಾನ್ಯವಾಗಿ ಜನರಲ್ ಆಗಿ ರೇಷನ್ ಕಾರ್ಡ್ ಇಳಿಸ್ಕೊಳ್ತಕ್ಕಂಥವ್ರು, ಇವರೆಲ್ಲರದು ಮುಂಜಾನೆ 10 ಗಂಟೆಯಿಂದ ಸಾಯಂಕಾಲ 5 ಗಂಟೆವರೆಗೆ ಇರ್ತದೆ. ಅಂದರೆ ಅಕ್ಟೋಬರ್ 4, 2025ರಿಂದ 31/3/2026ರವರೆಗೆ ಮುಂಜಾನೆ 10 ಗಂಟೆಯಿಂದ ಸಾಯಂಕಾಲ 5 ಗಂಟೆವರೆಗೆ ಈ ರೇಷನ್ ಕಾರ್ಡ್ನ ಅರ್ಜಿ ತೆರೆದಿರ್ತದಂತೆ ಅವರು ಹೊರಡಿಸಿರುವ ನೋಟಿಫಿಕೇಷನಲ್ಲಿ ತಿಳಿಸಲಾಗಿದೆ. ಇದೇ ರೀತಿ ಅಪ್ಡೇಟ್ಗಾಗಿ ಇಂದೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿರಿ. ನಮಸ್ಕಾರ.